Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಂಗಳವಾರ ಮೇಲಾಗಿ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಅಂದರೆ ಅತೀತ ಶಕ್ತಿಗಳನ್ನು ಹೊಂದಿದೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ಅಕ್ಕ ನಮಗೆ ಪ್ರಾಬ್ಲಮ್ಸ್ ಇದೆ, ತೊಂದರೆಗಳು ಜಾಸ್ತಿ ಇದೆ, ಸಾಲ ಜಾಸ್ತಿ ಇದೆ, ನೆಮ್ಮದಿ ಇಲ್ಲ ಅಕ್ಕ ನಮ್ಮ ಜೀವನದಲ್ಲಿ ಅಂತ ನೀವು ಕಮೆಂಟ್ಸಲ್ಲಿ ಕೇಳ್ತೀರಲ್ವಾ. ಈ ರೀತಿಯ ದಿನಗಳನ್ನು ಬಳಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ವಾರಾಹಿ ದೇವಿಗೆ ಅತೀತ ಶಕ್ತಿ ತುಂಬಿರುವಂಥ ಒಂದು ದಿನ ಅಂತ ಹೇಳ್ತೀವಿ. ಪಂಚಮಿ ಅಂದರೆ ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಇರೋದ್ರಿಂದ ಆ ತಾಯಿಯನ್ನು ಮತ್ತೊಂದು ಹೆಸರಲ್ಲೂ ಕೂಡ ಪಂಚಮಿ ಅಂತ ಕರೆಯೋದು. ಸುಮಾರು ಜನ ಅಕ್ಕ ವಾರಾಹಿ ದೇವಿಯ ಫೋಟೋ ಇಟ್ಕೊಳ್ಬಹುದಾ ಮನೆಯಲ್ಲಿ ಅಂತ ಕೇಳ್ತೀರಾ. ನೋಡಿ ಸ್ನೇಹಿತರೆ, ವಾರಾಹಿ ದೇವಿ ಉಗ್ರವಾಗಿ ಇರಬಹುದು, ಆದರೆ ಆ ತಾಯಿಯ ಫೋಟೋಗಳು ಸಾತ್ವಿಕವಾಗಿ ಸಮಾಧಾನದ ರೀತಿಯಲ್ಲಿ ಇರುವಂಥ ಫೋಟೋಗಳನ್ನು ನೀವು ನೋಡಿ ಆರಾಮಾಗಿ ವಿಗ್ರಹಗಳಾಗಿ ಇರಬಹುದು, ಫೋಟೋ ಆಗಿರಬಹುದು, ತಗೊಂಡು ಬರೋದ್ರಿಂದ ಏನು ನಮಗೆ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ಭಯಪಡುವ ಅವಶ್ಯಕತೆ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಯಾವ ಥರ ಪೂಜೆ ಮನೆಯಲ್ಲಿ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀವೋ ಅದೇ ಥರನೇ, ಇನ್ನೇನು ಹೊಸದಾಗಿ ಇಲ್ಲ. ಆದರೆ ನೀವು ಈ ತಾಯಿಯನ್ನು ಪೂಜಿಸೋದ್ರಿಂದ ಎಷ್ಟು ವಿಶೇಷತೆಗಳಿಂದ ನಮ್ಮ ಮನೆಯಲ್ಲಿ ನಮ್ಮ ಜೀವನ ಎಷ್ಟು ನೆಮ್ಮದಿಯಿಂದ ಸಮೃದ್ಧಿಯ ಜೀವನ ನಡೆಸ್ತೀವಿ ಅನ್ನೋದು ಫೋಟೋ ವಿಗ್ರಹ ಇಟ್ಕೊಂಡಿರೋರಿಗೆ ಗೊತ್ತಿರುತ್ತೆ. ಯಾಕಂದರೆ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದು ತಾಂಡವವಾಡುತ್ತೆ, ಕೋರಿಕೆಗಳು ಈಡೇರುತ್ತೆ. ನಾವು ಕರೆಕ್ಟಾಗಿ ಅಂದರೆ ನಾವು ಬೇರೆಯವ್ರ ಬಗ್ಗೆ ಕೆಟ್ಟದನ್ನು ಬಯಸದೆ ನಮ್ಮ ಪಾಡಿಗೆ ನಾವು ಜೀವನ ನಡೆಸ್ತಾ ಇದ್ದೀವಿ, ನಮಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ಅದನ್ನು ನೋಡಿಕೊಂಡು ತಾಯಿ ಯಾವತ್ತೂ ಸುಮ್ಮನೆ ಇರೋದಿಲ್ಲ. ಇದು ನಿಜವಾಗ್ಲೂ ಅಷ್ಟು ಶಕ್ತಿ ಇರುತ್ತೆ. ವಾರಾಹಿ ದೇವಿಯ ಫೋಟೋ ವಿಗ್ರಹ ನಿಮ್ಮ ಮನೆಯಲ್ಲೇ ಏನಾದರೂ ಇದ್ದರೆ ಪಂಚಮಿ ತಿಥಿಗಳಲ್ಲಿ ನೋಡಿ, ಆ ತಾಯಿ ರಾತ್ರಿ ದೇವತೆ ಅಂತ ಹೇಳಿದೆ, ಹಾಗೂ ಗುಪ್ತ ವಾರಾಹಿ ದೇವಿ ಅಂತ ಕೂಡ ಆ ತಾಯಿಯನ್ನು ಕರಿತೀವಿ. ಅಂದರೆ ಗುಪ್ತವಾಗಿ ಪೂಜೆಗಳು ಮಾಡುವಂಥದ್ದು, ತಂತ್ರವಿಧಾನಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಅಂದರೆ ತಂತ್ರ ಅಂದರೆ ನೀವು ಭಯಪಡುವ ಅವಶ್ಯಕತೆ ಇರೋದಿಲ್ಲ. ರಾತ್ರಿ ದೇವತೆ ಆಗಿರೋದ್ರಿಂದ ದೇವಸ್ಥಾನಗಳಲ್ಲೂ ಅಷ್ಟೇ ಸ್ನೇಹಿತರೆ, ಬೆಳಗ್ಗೆಗಿಂತ ರಾತ್ರಿ ಸಮಯಗಳಲ್ಲೇ ಜಾಸ್ತಿ ಆ ತಾಯಿಗೆ ಪೂಜೆ ಮಾಡುವಂಥದ್ದು. ಆ ಸಂದರ್ಭಗಳಲ್ಲಿ ನೀವು ದೇವಸ್ಥಾನಕ್ಕೆ ಹೋದರೂ ಕೂಡ ತುಂಬ ಒಳ್ಳೆಯದು. ಸುಮಾರು ಜನ ನಮ್ಮ ಲೈಫಲ್ಲಿ ನಾವು ಏನಾದರೂ ಒಂದು ಹೆಸರನ್ನು ಗಳಿಸ್ಬೇಕು, ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಬೇಕು ಅಂತ ಬಯಸುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ದೀಪ ಹಚ್ಚೋದು ಯಾವುದು, ತೆಂಗಿನಕಾಯಿ ದೀಪಾರಾಧನೆ ನಾವೇನಾದರೂ ಹಚ್ಚಿಬಿಟ್ರೆ, ಇದನ್ನು ಮಾಡ್ತಾ ಬಂದರೆ ಸ್ನೇಹಿತರೆ ನೀವು ಊಹೆ ಕೂಡ ಮಾಡೋದಿಲ್ಲ, ಅಷ್ಟು ಶಕ್ತಿ ಇರುತ್ತೆ, ಅಷ್ಟು ಪ್ರಭಾವ ಇರುವಂಥದ್ದು. ಆರಾಮಾಗಿ ನೀವು ಸಾಧ್ಯವಾದರೆ ಅದನ್ನು ದೇವಸ್ಥಾನದಲ್ಲಾದರೂ ಹಚ್ಚಿ ಅಥವಾ ನಿಮ್ಮ ಮನೆಯಲ್ಲಾದರೂ ನೀವು ಮಾಡ್ಕೊಳ್ಬಹುದು. ಈ ದಿನ ಇನ್ನಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ನೀವು ನಿಂಬೆಹಣ್ಣನ್ನು ತಗೊಳ್ಬೇಕಾಗುತ್ತೆ. ಅಂದರೆ ಪಂಚಮಿಯಂದು ಇನ್ನಷ್ಟು ವಿಶೇಷತೆ ಏನಿದೆ ಅಂದರೆ ಐದು ಕೋರಿಕೆಗಳನ್ನು ನಾವು ಬರ್ಕೊಳ್ಬಹುದು ಅಥವಾ ಐದು ಸಮಸ್ಯೆಗಳನ್ನು ಬರ್ಕೊಳ್ಬಹುದು ಸ್ನೇಹಿತರೆ. ಐದು ಅನ್ನುವ ಸಂಖ್ಯೆಗೆ ಈ ದಿನ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಚೆನ್ನಾಗಿರುವಂಥ ನಿಮಗೆ ಅತಿ ತುಂಬ ಮುಖ್ಯವಾಗಿರುವಂಥ ಸಮಸ್ಯೆಗಳು ಕೋರಿಕೆಗಳು ಅನ್ನೋದು ಇರುತ್ತಲ್ವ, ಅದು ಹೋಗಲೇಬೇಕು ಆ ಸಮಸ್ಯೆಗಳು ಅಂತ ಇರುವಂಥವರು ಚೆನ್ನಾಗಿರುವಂಥ ಐದು ನಿಂಬೆ ಹಣ್ಣುಗಳನ್ನು ತಗೊಳ್ಳಿ. ನೀವು ಆರಾಮಾಗಿ ತಗೊಂಡಿದ್ದೆ ಆ ಕೋರಿಕೆಗಳಿರುತ್ತಲ್ವ ಅಥವಾ ಸಮಸ್ಯೆಗಳಿರುತ್ತಲ್ವ, ನೀವು ಯಾವ ಪೆನ್ನಲ್ಲಾದರೂ ಬರಿಬಹುದು. ಅಂದರೆ ಸ್ಕೆಚ್ ಪೆನ್ ಬೇಕಾದರೂ ತಗೊಳ್ಬಹುದು. ಬ್ಲ್ಯಾಕ್ ಒಂದನ್ನು ಬಿಟ್ಟು ಕೋರಿಕೆಗಳನ್ನು ನೀವು ಬರ್ಕೊಳ್ಬಹುದು. ಅಕ್ಕ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂತ ನೀವು ಯಾರಾದರೂ ಹೇಳಿದ್ರು ತೊಂದರೆ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಕೂಡ ಇಲ್ಲ. ಆ ತಾಯಿಯನ್ನು ನೆನೆಸ್ಕೊಳ್ತಾ ನೀವು ನಿಂಬೆಹಣ್ಣನ್ನು ಅಥವಾ ಒಂದೇ ಪ್ರಾಬ್ಲಮ್ಮು ಒಂದೇ ಕೋರಿಕೆ ಅನ್ನೋದಿದ್ರು ಒಂದನ್ನೇ ತಗೊಳ್ಳಿ, ಅಥವಾ ನೀವು ಮೂರು ತಗೊಳ್ಬಹುದು, ಇಲ್ಲಾಂದರೆ ಐದು ತಗೊಳ್ಬಹುದು. ಇಷ್ಟು ತಗೊಳ್ಳಿ ಸ್ನೇಹಿತರೆ. ತಗೊಂಡಿದ್ದೆ ಅದ್ರ ಮೇಲೆ ಬರೆದುಬಿಟ್ಟು ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೀರಿ. ಅಥವಾ ಆ ಸಮಸ್ಯೆಗಳು ನಾವು ಮನಸ್ಸಲ್ಲೇ ಹಂಗೆ ಅಂದ್ಕೊಳ್ತೀವಕ್ಕ, ಹಂಗೆ ಇಡಬಹುದಾ ಅಂತಂದ್ರೂ ತೊಂದರೆ ಇಲ್ಲ, ಇಡಬಹುದು. ಒಂದೇ ಒಂದು ನಿಂಬೆಹಣ್ಣಿನ ಮೇಲೆ ಈಗ ಹೇಳುವಂಥ ಒಂದು ಬೀಜ ಮಂತ್ರ, ಈ ಬೀಜ ಮಂತ್ರ ನಮಗೆ ಸಾಲಗಳನ್ನು ತೀರಿಸುವ ಶಕ್ತಿ ಹಾಗೂ ಗಿರ್ವಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಳ್ಳುವಂಥ ಶಕ್ತಿ ಈ ಬೀಜ ಮಂತ್ರಕ್ಕೆ ಇದೆ ಸ್ನೇಹಿತರೆ. ಇದನ್ನು ಪದೇ ಪದೇ ನಾವು ಹೇಳ್ಕೊಳ್ತಾ ಇದ್ರೆ, ಅಂದರೆ ನಾವು ಆ ಲಿಪ್ಸ್ ಮೂಮೆಂಟ್ ಆಗಬಾರ್ದು, ಮನಸ್ಸಿನ ಒಳಗಡೆನೆ ಹೇಳ್ಕೊಂಡ್ರೆ ನೀವು ಯಾವ ಸಂದರ್ಭದಲ್ಲಾದ್ರೂ ಮಂತ್ರಗಳನ್ನು ಹೇಳ್ಕೊಳ್ಬೋದು, ಅಂದರೆ ಮನಸ್ಸಿನಲ್ಲೇ ಹೇಳ್ಕೊಳ್ಬಹುದು. ಆ ಥರ ಹೇಳ್ಕೊಂಡಾಗ ನಮಗೆ ಸಮಯ ಸಂದರ್ಭ ಆ ರೀತಿ ಏನೂ ಇರೋದಿಲ್ಲ. ಮುಖ್ಯವಾಗಿ ನಂಬಿಕೆ ಅನ್ನೋದು ಮಾತ್ರ ಇರುತ್ತೆ. ಇದನ್ನು ನಿಂಬೆಹಣ್ಣಿನ ಮೇಲೆ ನೀವು ಆ ಬೀಜ ಮಂತ್ರವನ್ನು ಬರ್ಕೊಂಡ್ಬಿಡಿ. ಬರ್ಕೊಂಡಿದ್ದೆ ಹೇಳ್ಕೊಳ್ಳಿ ನೋಡಿ, ಶ್ರೀಂ. ಇದನ್ನು ನೀವು ಬೇಕಾದರೆ ಏನಾದರೂ ಬಹಳ ಮುಖ್ಯವಾಗಿರುವಂಥ ಅತೀತ ಶಕ್ತಿಗಳನ್ನು ಕೂಡಿರುವಂಥ ಒಂದು ವಿಚಾರ ನಮಗೆ ನಡಿಲೇಬೇಕು ಅಂತ ನೀವು ಅಂದ್ಕೊಂಡಿರ್ತೀರ ನೋಡಿ, ಅದು ನಡೆದ್ರೆ ನಮ್ಮ ಲೈಫಲ್ಲಿ ಒಂದು ಸೆಟ್ಲಾಗಿಬಿಡುತ್ತೆ ಅಂತ ನಿಮಗೆ ಒಂದು ಐಡಿಯಾ ಇರುತ್ತಲ್ವ. ಆಗ ನೀವು ಒಂದು ಎ ಫೋರ್ ಶೀಟ್ ಇರುತ್ತಲ್ವ, ಫುಲ್ಲು ತಗೊಳ್ಳಿ ಸ್ನೇಹಿತರೆ. ಅದನ್ನು ತಗೊಂಡು ನಂಬಿಕೆಯಿಂದ ನಿಮಗೆ ಇದು ನಡೀಲೇಬೇಕು ಅಂತ ಅಂದರೆ ಈ ದಿನ ಶ್ರೀಂ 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 ಎಷ್ಟು ಅದು ಆ ಪೇಜು ತುಂಬ ತುಂಬುವವರೆಗೂ ನೀವು ಬರ್ಕೊಂಡು ನಂಬಿಕೆಯಿಂದ ಅದನ್ನು ನಿಮ್ಮ ಮನಸ್ಸಲ್ಲಿ ಹೇಳಿಕೊಂಡ್ರೆ ಒಂದು ಮಿರಾಕಲ್ಲೇ ನಡೆದೋಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ಇರುವಂಥ ಬೀಜ ಮಂತ್ರ. ಇದನ್ನು ಪದೇ ಪದೇ ಕೂಡ ನೀವು ಹೇಳ್ಕೊಳ್ಬಹುದು. ಆಗ ನಮಗೆ ದುಡ್ಡು ಅನ್ನೋದು ನಿಜವಾಗ್ಲೂ ಯಾವುದೋ ಒಂದು ರೂಪದಲ್ಲಿ ಬರುತ್ತೆ. ಇದನ್ನು ಮಾಡ್ಕೊಳ್ಳಿ. ಹಾಗೆ ನಿಂಬೆಹಣ್ಣಿನ ಮೇಲೆ ನೀವು ಕೋರಿಕೆಗಳನ್ನೇನಾದರೂ ಬರೆದು ದೇವರ ಮನೆಯಲ್ಲಿ ಇಟ್ಟು ಕೇಳ್ಕೊಂಡಾಗ ಒಂದು ದೀಪ ಹಚ್ಚಿ ಸಾಕು.
ಪಂಚದೀಪಾರಾಧನೆ ಕೂಡ ಮಾಡಬಹುದು. ಅಥವಾ ನೀವು ಒಂದೇ ದೀಪಕ್ಕೆ ಪಂಚಬತ್ತಿಗಳು ಅಂದರೆ ಐದು ಬತ್ತಿಗಳನ್ನಾದರೂ ಹಾಕಿ ದೀಪ ಹಚ್ಚಬಹುದು. ಏನು ಮಾಡ್ಕೊಂಡಿಲ್ಲ ಅಂದರೂ ದೀಪ ಹಚ್ಚಿ ನಿಂಬೆ ಹಣ್ಣನ್ನು ಒಂದು ಪ್ಲೇಟಲ್ಲಿಟ್ಟು ಕೋರಿಕೆಗಳನ್ನು ಕೇಳಿಕೊಂಡು ನೀವು ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಒಂದು ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಹಾಕಬಹುದು. ಇಲ್ಲಾಂದರೆ ಯಾರು ತುಳಿಯಲ್ಲ ಆ ಗಿಡಗಳಲ್ಲಿ ಹಾಕಿದ್ರೆ ಅಂತ ಹೇಳಿದ್ರೆ ಹಾಕಬಹುದು. ಈ ಥರ ಏನಾದರೂ ನೀವು ಪಂಚಮಿ ದಿನಗಳಲ್ಲಿ ಮಾಡಿಕೊಂಡಿದ್ದೆ ಆದರೆ ಒಂದು ಮೂರು ಐದು ಪಂಚಮಿಗಳು ಏನಾದರೂ ಮಾಡಿದ್ರೆ ಒಳ್ಳೆ ಬದಲಾವಣೆ ಅನ್ನೋದಾಗುತ್ತೆ. ನಿಮಗೆ ತುಂಬ ಖುಷಿಯನ್ನು ಕೊಡುವಂಥ ಒಂದು ಈ ರೆಮಿಡಿ. ನಿಜವಾಗಲೂ ನೀವು ಇದನ್ನು ಮತ್ತೆ ಮತ್ತೆ ನೀವು ಮಾಡ್ಕೊಳ್ತೀರಾ. ಯಾಕಂದರೆ ಇರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ಈ ಮಾರ್ಗ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ನಿಮಗೆ ಮಾಡ್ಕೊಳ್ಬಹುದು. ಇದು ಬರೀ ಸಾಲಕ್ಕೆ ಹಾಗೂ ದುಡ್ಡ ಅಂದರೆ ನಾವು ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ ಇದಕ್ಕಂತ ಅಲ್ಲ ಸ್ನೇಹಿತರೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಈ ದಿನನೇ ಆ ಥರ ಕೂಡಿ ಬಂದಿದೆ. ಮಂಗಳವಾರ ವಿಶೇಷವಾಗಿ ಪಂಚಮಿ ತಿಥಿ ಬಂದಿರೋದು. ನಾವು ಕೇಳಿಕೊಂಡ್ರೂ ಕೂಡ ಈ ರೀತಿಯ ದಿನಗಳನ್ನ ನಾವು ನೋಡ್ತಾ ಇದ್ರೂ ಕೂಡ ನಮಗೆ ಸಿಗೋದಿಲ್ಲ. ಬಂದಾಗ ಉಪಯೋಗಿಸ್ಕೊಳ್ಳಿ. ಈ ಥರ ಮತ್ತೆ ಮತ್ತೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಉಪಯೋಗ ಪಡಿಸ್ಕೊಂಡು ಆ ತಾಯಿಯ ಆಶೀರ್ವಾದವನ್ನು ತಗೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟು ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.